ನಮಸ್ಕಾರ ವೀಕ್ಷಕರೇ, ಯಾವ ರಾಜಕಾರಣಿಗಳು ನಮ್ಮ ಭಾರತಕ್ಕೆ ಅತಿ ಹೆಚ್ಚು ಕೊಡುಗೆ ಕೊಟ್ಟಿದ್ದಾರೋ ಇಲ್ವೋ, ಆದರೆ ಟಾಟಾ ಕಂಪನಿ ಅತಿ ಹೆಚ್ಚು ನಮ್ಮ ಭಾರತಕ್ಕೆ ಕೊಡುಗೆ ಕೊಡ್ತಿದೆ, ನಮ್ಮ ಭಾರತೀಯರನ್ನ ಮತ್ತಷ್ಟು ಪ್ರೌಡ್ ಮೂಮೆಂಟ್ಗೆ ಕರ್ಕೊಂಡು ಹೋಗ್ತಿದೆ ಅಂತ ಹೇಳ್ಬೋದು. ಮೊದಲೆಲ್ಲ ಲಕ್ಸುರಿ ಕಾರ್ಸ್ ಅಂದರೆ B M W, Benz, Audi ಎಲ್ಲ ಕೂಡ ಬೇರೆ ದೇಶದ ಕಾರ್ಗಳಾಗಿದ್ವು. ಈಗ ನಮ್ಮ ಭಾರತೀಯ ಬ್ರ್ಯಾಂಡ್ಗಳಾಗಿರುವಂತಹ ಟಾಟಾ ಕಂಪನಿ ಆಗಿರ್ಬೋದು ಅಥವಾ ಮಹೀಂದ್ರ ಕಂಪನಿ ಕೇವಲ ಲಕ್ಸುರಿ ಕಾರ್ಗಳಿಗೆ ಕಾಂಪಿಟೇಷನ್ ಕೊಡುವ ರೀತಿ ಕಾರ್ಗಳನ್ನು ತಯಾರು ಮಾಡೋದಲ್ಲದೆ ಇಡೀ ವಿಶ್ವಾದ್ಯಂತ ಭಾರಿ ಸದ್ದನ್ನ ಮಾಡ್ತಿದೆ. ಅಷ್ಟೇ ಅಲ್ಲದೆ ಇಷ್ಟು ದಿನ ಲ್ಯಾಂಡ್ ರೋವರ್ ಆಗಿರ್ಬೋದು ಅಥವಾ ಜಾಗ್ವಾರ್ ನಮ್ಮ ದೇಶದ ಕಂಪನಿ ಅಂತ ನಾವು ಹೇಳ್ಕೊಳ್ತಿದ್ವಿ. ಆದರೆ ಹಲವಾರು ಜನ ಟೀಕೆ ಮಾಡ್ತಿದ್ರು. ಅದೇನಂದ್ರೆ ಬೇರೆ ದೇಶದಲ್ಲಿ ಅದು ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ಒಡೆತನ ಭಾರತದವರ ಹತ್ರ. ಅಂದ್ರೆ ಟಾಟಾ ಕಂಪನಿ ಲ್ಯಾಂಡ್ ರೋವರ್ ಮತ್ತು ಜಾಗ್ವಾರ್ ಅನ್ನ ಫೋರ್ಡ್ ಕಂಪನಿಯಿಂದ ಖರೀದಿಸಿತ್ತು. ಅದಾದ ನಂತರ ಅದರ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅನ್ನೋದು ಯು ಕೆಯಲ್ಲಿ, ಬ್ರಿಟನ್ ಅಲ್ಲೇ ಇತ್ತು. ಯಾಕಂದ್ರೆ ಏಕಾಏಕಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅನ್ನ ಬೇರೆ ದೇಶಕ್ಕೆ ಸ್ಥಳಾಂತರಗೊಳಿಸೋದು ತುಂಬಾ ಕಷ್ಟ. ಅದಕ್ಕೋಸ್ಕರನೇ ಅಲ್ಲಿನ ಎಂಪ್ಲಾಯೀಸ್ ಅನ್ನೇ ಬಳಸ್ಕೊಂಡು ಮೊದಲು ಹತ್ತು ಸಾವಿರ ಜನ ಕೆಲಸ ಮಾಡ್ತಿದ್ರು ಲ್ಯಾಂಡ್ ರೋವರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯಲ್ಲಿ ಬ್ರಿಟನ್ ಅಲ್ಲಿ. ಈಗ ಸರಿಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಜನರಿಗೆ ನಮ್ಮ ಭಾರತದ ಕಂಪನಿ ಆಗಿರುವಂತಹ ಟಾಟಾ ಕಂಪನಿ ಸಂಬಳ ಕೊಡ್ತಿದೆ ಅಂತ ಹೇಳ್ಬೋದು. ಯು ಕೆ ಪ್ರಜೆಗಳಿಗೆ, ಬ್ರಿಟನ್ ಪ್ರಜೆಗಳಿಗೆ ಇವತ್ತು ನಾವು ಸಂಬಳ ಕೊಡೋಷ್ಟು ಮಟ್ಟಕ್ಕೆ ನಮ್ಮ ಭಾರತೀಯರು ಬೆಳೀತಿದ್ದಾರೆ. ಅದರಲ್ಲೂ ಕೂಡ ಟಾಟಾ ಕಂಪನಿ ಬೆಳೀತಿದೆ ಅಂದ್ರೆ ಭಾರತೀಯರಿಗೆಲ್ಲ ಎಷ್ಟು ಪ್ರೌಡ್ ಆಗಬಾರ್ದು. ಈಗ ಮತ್ತೊಂದು ಪ್ರೌಡ್ ಏನಪ್ಪಾ ಅಂದ್ರೆ, ಇಷ್ಟು ದಿನ ಹಲವಾರು ಜನ ಲ್ಯಾಂಡ್ ರೋವರ್ ಆಗಿರ್ಬೋದು ಅಥವಾ ಜಾಗ್ವಾರ್ ಆಗಿರ್ಬೋದು ಅಥವಾ ರೇಂಜ್ ರೋವರ್ ಎಲ್ಲ ಕೂಡ ಬೇರೆ ದೇಶಗಳಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಪಾರ್ಟ್ಸ್ ಅನ್ನೋದು, ಭಾರತಕ್ಕೆ ಬಂದು ಜಸ್ಟ್ ಅಸೆಂಬಲ್ ಆಗುತ್ತೆ. ಪುಣೆದಲ್ಲಿ ಈ ರೀತಿ ಅಸೆಂಬಲ್ ಮಾಡ್ತಿದ್ದಾರೆ, ಇದನ್ನ ಯಾವ ರೀತಿ ನಿಮ್ಮ ದೇಶದ ಕಾರ್ ಅಂತ ಹೇಳ್ಕೊಳ್ತೀರಾ ಅಂತ ಟೀಕೆ ಮಾಡ್ತಿದ್ರು. ಆದ್ರೆ ಈಗ ಟಾಟಾ ಕಂಪನಿ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದೆ. ಅದೇನಪ್ಪಾ ಅಂದ್ರೆ ತಮಿಳುನಾಡಿನಲ್ಲಿ ಸರಿಸುಮಾರು ಒಂದು ಬಿಲಿಯನ್ ಖರ್ಚು ಮಾಡಿ ಜಾಗ್ವಾರ್ ಲ್ಯಾಂಡ್ ರೋವರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯನ್ನ ಸ್ಟಾರ್ಟ್ ಮಾಡ್ತಿದ್ದಾರೆ. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಕೂಡ ನಮ್ಮ ಭಾರತೀಯರಿಗೆ ಕೆಲಸ ಸಿಗುತ್ತೆ. ಏನೇ ಆಗಲಿ ಟಾಟಾ ಕಂಪನಿಯವರು ಮತ್ತೆ ಮಹೀಂದ್ರ ಕಂಪನಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆಯ ಗುಣಮಟ್ಟದ ಕಾರ್ಗಳನ್ನ ತಯಾರು ಮಾಡೋದಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫೇಮಸ್ ಆಗಿರುವಂತಹ ಕಾರ್ಗಳನ್ನು ಕೂಡ ತೆಗೆದುಕೊಂಡು ಆ ದೇಶದ ಕಂಪನಿಯನ್ನು ಕೂಡ, ಆ ದೇಶದ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಗಳನ್ನು ಕೂಡ ನಮ್ಮ ಭಾರತಕ್ಕೆ ತೆಗೆದುಕೊ ಬರ್ತಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಟಾಟಾ ಅವರ ಈ ಕೊಡುಗೆ ಬಗ್ಗೆ? ಯಾಕಂದ್ರೆ ಒಂದು ಕಾಲದಲ್ಲಿ ಬ್ರಿಟನ್ನಲ್ಲಿ ಬ್ರಿಟನ್ನ ಪ್ರಧಾನಿಗಳು ಕೂಡ ರೇಂಜ್ ರೋವರಲ್ಲೇ ಓಡಾಡ್ತಿದ್ರು. ಯಾಕಪ್ಪ ಅಂದ್ರೆ ಇದು ನಮ್ಮ ದೇಶದ ಪ್ರೈಡ್, ನಮ್ಮ ದೇಶದ ಹೆಮ್ಮೆ ಅಂತ. ಅದೇ ರೀತಿ ಈಗ ಅಂತ ಪ್ರೈಡನ್ನ ನಮ್ಮ ಭಾರತೀಯರು ನಮ್ಮ ಭಾರತದಲ್ಲಿ ಸ್ಟಾರ್ಟ್ ಮಾಡ್ತಿದ್ದಾರೆ. ಅದನ್ನ ತಗೊಂಡು ನಮ್ಮ ಭಾರತೀಯರಿಗೆ ಕೆಲಸ ಕೊಡ್ತಿದ್ದಾರೆ. ಅಷ್ಟರ ಮಟ್ಟಕ್ಕೆ ಇವತ್ತು ಭಾರತದ ಕಂಪನಿಗಳು ಬೆಳೀತಿದೆ. ಇದಕ್ಕೆಲ್ಲ ಮುಖ್ಯವಾಗಿ ನಿಮ್ಮ ಪ್ರಕಾರ ಕಾರಣ ಯಾರಿರ್ಬೋದು? ಮೋದಿಯವರ ಅಥವಾ ಕಾಂಗ್ರೆಸ್ ಪಕ್ಷನ ಅಥವಾ ಟಾಟಾ ಕಂಪ್ನಿಯವರ ಪರಿಶ್ರಮನ, ಮಹೀಂದ್ರ ಕಂಪ್ನಿಯವರ ಪರಿಶ್ರಮನ? ಏನೇ ಆಗಲಿ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಇದೇ ರೀತಿ ಆದಷ್ಟು ನಮ್ಮ ದೇಶದ ಕಾರ್ಗಳನ್ನು ತೆಗೆದುಕೊಳ್ಳೋದಕ್ಕೆ, ನಮ್ಮ ದೇಶದ ಬೈಕ್ಗಳನ್ನು ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.